ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಈಗಾಗಲೇ ಬೆಲೆ ಏರಿಕೆ ಬಿಸಿ ಕೇವಲ ಸಾಮಾನ್ಯರಿಗೆ ಮಾತ್ರ ಅಲ್ಲ, ಎಲ್ಲರ ಮೇಲೂ ಹೊಡೆತವನ್ನ ಬಿದ್ದಿರುವಂತದ್ದು. ನಾನು ಪ್ರತಿ ಏರಿಯಾಗೆ ಹೋದಾಗ್ಲೂ ಸಹ ಸಾಕಷ್ಟು ಜನರು ತಮ್ಮ ನೋವನ್ನ ನಮ್ ಜೊತೆಗೆ ಹಂಚ್ಕೊಳ್ತಾರೆ. ಅದೇ ರೀತಿಯಾಗಿ ನಾನು ಇವತ್ತು ಬನಶಂಕರಿಗೆ ಕಾಲಿಟ್ಟೆ. ಬನಶಂಕರಿಯಲ್ಲಿ ಜನರನ್ನ ಮಾತಾಡ್ತಾ ಹೋಗ್ತಿರುವಾಗ ಇಲ್ಲಿರುವಂತಹ ಆಟೋ ಚಾಲಕರು, ಮೇಡಮ್ ನಮ್ದು ಸಹ ಕಷ್ಟ ಇದೆ ಕೇಳಿ ಅನ್ನುವಂಥದ್ದನ್ನ ಅವರ ಕೂಗು ಕೇಳಿ ಬಂತು. ಹಾಗಾಗಿ ನಾನು ಇಲ್ಲಿರುವಂತಹ ಏನು ಆಟೋ ಬ್ರದರ್ಸ್ ನನ್ನೇ ನಾನು ಮಾತಾಡ್ಸ್ತಾ ಹೋಗ್ತೀನಿ, ಅವ್ರನ್ನ ಕೇಳ್ತಾ ಹೋಗ್ತೀನಿ ಏನ್ ಸಮಸ್ಯೆ ಅವ್ರಿಗೆ ಆಗ್ತಾ ಇದೆ, ಎಷ್ಟು ಮಟ್ಟಿಗೆ ಅವ್ರಿಗೆ ಬೆಲೆ ಏರಿಕೆಯಿಂದಾಗ್ಲಿ ಅದರ ಜೊತೆಗೆ ಒಂದಷ್ಟು ಯೋಜನೆಗಳಿಂದ, ಅದರ ಜೊತೆಗೆ ಗ್ಯಾಸ್ ಬೆಲೆ ಏರಿಕೆಯಿಂದಾಗಿ ಎಷ್ಟು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅಂತ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಗಣೇಶ್ ಅಂದ್ಬಿಟ್ಟು.
ತಾವು ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ದೀರಾ?
ನಾವು ಇವಾಗ ಒಂದು 2 ವರ್ಷದಿಂದ ಮೇಡಮ್ ಅಷ್ಟೇ, 2 ವರ್ಷ.
ಹೇಗಿದೆ ಸರ್ ಸದ್ಯಕ್ಕೆ ಬಿಸ್ನೆಸ್ ಎಲ್ಲ?
ಇಲ್ಲ ಮೇಡಮ್, ಎಲ್ಲ ಡೌನ್ ಆಗ್ಬಿಟ್ಟಿದೆ ಫುಲ್ಲು. ರಾಪಿಡೋ, ಬೈಕ್ ಟ್ಯಾಕ್ಸಿ ಎಲ್ಲ, ಬಸ್ ಬೇರೆ ಫ್ರೀ ಬಿಟ್ಬಿಟ್ಟಿದ್ದಾರೆ. ಪ್ರತಿಯೊಂದು ಮನೆ ಬಾಡಿಗೆ ಕಟ್ಟೋದೇ ಇವಾಗ ಕಷ್ಟ ಆಗ್ಬಿಟ್ಟಿದೆ ಎಲ್ಲರಿಗೂ, ಜನಗಳಿಗೆ. ಇವಾಗ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗ್ತಿದೆ, ಎಲ್ಲ ಒಂದೊಂದು ಪ್ರಾಬ್ಲಮ್ಮೇ. ಆಟೋ ಆಡೋವ್ರ ಕಷ್ಟ ಫುಲ್ ಸಾವಿರ ಇದೆ, ಯಾರು ಕೇಳೋರೇ ಇಲ್ಲ. ಕೇಳಿದ್ರೆ ಅಷ್ಟು ಕೇಳ್ರಿ ಇಷ್ಟು ಕೇಳ್ರಿ ಅಂತಾರೆ. ಮೀಟ್ರ್ ಹಾಕೊಂಡು ನೋಡಿದ್ರೆ ಬಾಡಿಗೆ ವರ್ಕೌಟ್ ಆಗಲ್ಲ ಏನು. ಅದಕ್ಕೆ ಆನ್ಲೈನ್ ಮಾಡಕ್ ಹೋದ್ರೆ ಇಲ್ಲಿ ಬೈಕ್ ಟ್ಯಾಕ್ಸಿ ಅವ್ರದ್ದು ಪ್ರಾಬ್ಲಮ್ಮು, ಏನೊಂದು ಪ್ರಾಬ್ಲಮ್ಮೇ ಮೇಡಮ್. ಅದಕ್ಕೋಸ್ಕರ ಕಷ್ಟನೇ.
ಕಷ್ಟ ಆಗ್ತಾ ಇದೆ. ಅಂದ್ರೆ ಈಗ ಕೇಂದ್ರದಿಂದ ಆಗಿರ್ಬೋದು ರಾಜ್ಯದಿಂದಲೂ ಸಹ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ ಸರ್. ಏರಿಕೆ ಮಾಡ್ಬಿಟ್ಟು ಅವರು ಇವ್ರ ವಿರುದ್ಧ ಇವ್ರು ಅವ್ರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇಲ್ಲ ಮೇಡಮ್, ಅವ್ರವ್ರದ್ದು ಅವ್ರವ್ರ ಬೇಳೆಕಾಳು ಬೇಯಿಸ್ಕೊಳಕ್ ಅವ್ರು ಮಾತಾಡ್ತಾರೆ ಮೇಡಮ್ ಅಷ್ಟೇ, ಏನಿಲ್ಲ. ಅದಕ್ಕೋಸ್ಕರ ಅಷ್ಟೇ ಅಷ್ಟೇ.
ಅಷ್ಟೇ. ಸರ್ ನಮಸ್ತೆ, ತಮ್ಮ ಹೆಸರು?
ಶಶಿ ಅನ್ಬಿಟ್ಟು.
ಓಕೆ, ತಾವ್ ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ದೀರಾ?
7-8 ವರ್ಷದಿಂದ ಓಡಿಸ್ತಾ ಇದೀನಿ ಮೇಡಮ್.
ಇವತ್ತಿನ ದಿನದಲ್ಲಿ ಮುಂದೆ ನೀವು ದುಡಿತಾ ಇದ್ದದ್ದು ಮತ್ತೆ ಈಗ ದುಡಿತಾ ಇರೋದ್ರಲ್ಲಿ ಎಷ್ಟು ದುಡ್ಡನ್ನ ಉಳಿಸ್ತಾ ಇದ್ದೀರಾ?
ಮುಂದೆ ದುಡಿತಾ ಇದ್ದಕ್ಕೂ ಇವಾಗ ದುಡಿತಾ ಇದ್ದಕ್ಕೂ ಅರ್ಧಕ್ಕೆ ಅರ್ಧನೂ ಉಳಿತಾ ಇಲ್ಲ ಮೇಡಮ್. ಅರ್ಧಕ್ಕೆ ಅರ್ಧನೂ ಉಳಿತಾ ಇಲ್ಲ ನಮಗೆ. ಮುಂಚೆ ಅಂದರೆ ಎಲ್ಲ ಒಂದು 2,000, 2,500, 3,000 ಗಂಟೆ ಆಗ್ತಿತ್ತು. ಇವಾಗ ಒಂದು ಸಂಜೆ ಗಂಟೆ ಮಾಡಿದ್ರು 1,000, 1,500 ಆಗಲ್ಲ. ಅದರಲ್ಲಿ ಗ್ಯಾಸ್ ಬೇರೆ ರೇಟ್ ಜಾಸ್ತಿ ಇದೆ. ಕಸ್ಟಮರು ಕೇಳಿದ ರೇಟ್ ಕೊಡಲ್ಲ. ಆನ್ಲೈನ್ಗಳಲ್ಲೂ ಬೇಕಾಬಿಟ್ಟಿ ರೇಟ್ಗಳು ಕೊಡ್ತಾರೆ. ಒಂದ್ಸಲ ಜಾಸ್ತಿ ಕೊಟ್ಟರೆ ಒಂದ್ಸಲ ಕಮ್ಮಿ ಕೊಡ್ತಾರೆ. ಅದು ವರ್ಕೌಟ್ಗಳಾಗಲ್ಲ ನಮಗೆ. ಫ್ರೀ ಬಸ್ ಬೇರೆ ಬಿಟ್ಟಿದ್ದಾರೆ. ಫ್ರೀ ಬಸ್ಸಲ್ಲಿ ಲೇಡೀಸ್ ಎಲ್ಲ ಅದರಲ್ಲೇ ಹೋಗ್ತಾರೆ. ಮುಂಚೆ ಅಂದರೆ ಎಲ್ಲರೂ ಶೇರಿಂಗಲ್ಲಿ ಇದರಲ್ಲಿ ಆಟೋದಲ್ಲಿ ಬರೋರು. ಇವಾಗಿಂದ ಮುಂಚೆ ಥರ ಇವಾಗ ಬಿಸ್ನೆಸ್ ನಡೀತಲ್ಲ.
ಸರ್ ತಾವು ಮನೇಲಿ ಇರೋದು ಎಷ್ಟು ಜನ, ಎಷ್ಟು ಜನ ಕೆಲಸ ಮಾಡ್ತೀರಾ?
ನಾವು ಮನೆಯಲ್ಲಿ 5-6 ಜನ ಇದ್ದೀವಿ ಮೇಡಮ್. ನಾನು ಮತ್ತು ನಮ್ಮ ಭಾವ ಇಬ್ಬರು ಕೆಲಸ ಮಾಡ್ತೀವಿ.
ಅಂದ್ರೆ ನೀವಿಬ್ರೇ ಮನೆ ನಡ್ಸ್ಕೊಂಡು ಹೋಗ್ಬೇಕು?
ಇಬ್ಬರೇ ನಾನೇ ನಡ್ಸ್ಕೊಂಡು ಹೋಗ್ಬೇಕು.
ಸರ್ ಸದ್ಯಕ್ಕೆ ಪರಿಸ್ಥಿತಿ ಹೆಂಗಿದೆ? ಇದೆಲ್ಲದ್ರ ಮಧ್ಯೆ ಜೀವನ ಸರಿಯಾಗಿ ಹೋಗ್ತಾ ಇದೆಯಾ ತಮ್ದು?
ಮುಂಚೆ ಎಲ್ಲ ಸರಿಯಾಗಿ ಹೋಗ್ತಿದ್ವಿ ಮೇಡಮ್. ಈ ನಡುವೆ ಕರೋನಾ ಬಂದ ಮೇಲೆ ಅಂತೂ ಇನ್ನೂ ಫುಲ್ ಹದ್ಗೆಟ್ಟು ಹೋಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ಇವಾಗ ತುಂಬ ಪ್ರಾಬ್ಲಮ್ ಆಗ್ತಿದೆ.
ಸಮಸ್ಯೆ ಆಗ್ತಾ ಬೆಲೆ ಏರಿಕೆ ಮಾಡಿರೋದ್ರ ಬಗ್ಗೆ ತಾವ್ ಏನ್ ಹೇಳ್ತೀರಾ?
ಬೆಲೆ ಏರಿಕೆ ಮಾಡಿರೋದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗ್ತಿಲ್ಲ. ಅದ್ರ ಬಗ್ಗೆ ಅವರವರೇ ಡಿಸಿಷನ್ ಅವರವರೇ ಮಾಡ್ತಾ ಇದ್ದಾರೆ. ಜನಗಳು ಯಾವುದು ಡಿಸಿಷನ್ ಯಾವುದು ನಡೀತಾ ಇಲ್ಲ, ಜನಗಳ ಡಿಸಿಷನ್ ಯಾವುದು ನಡೀತಾ ಇಲ್ಲ. ಅವರವರೇ ಸರ್ಕಾರಗಳು ಅವರವರೇ ಡಿಸೈಡ್ ಮಾಡ್ತಾ ಇದ್ದಾರೆ, ಅವರವರೇ ಡಿಸಿಷನ್ ತಗೋತಾ ಇದ್ದಾರೆ ಅಷ್ಟೇನೆ. ಜನಗಳಿಗೆ ಯಾವ್ದು ಡಿಸಿಷನ್ ತಗೊಳಕ್ ಬಿಡ್ತಾ ಇಲ್ಲ ಅವರು.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಜಗದೀಶ್ ಅಂತ, ಬನಶಂಕರಿ ವಾಸಿ ನಿವಾಸಿ. ಹೇಳಿ.
ಸರ್, ಈಗ ಸದ್ಯಕ್ಕೆ ತಾವು ಆಟೋ ಓಡಿಸ್ಕೊಂಡು ತಮ್ಮ ಜೀವನ ಹೆಂಗಿದೆ, ಜಾಲಿಯಾಗಿದ್ಯಾ, ಹೇಗಿದೆ ಸರ್?
ಸದ್ಯಕ್ಕೆ ಆಟೋ ಜೀವನ ಯಾರ್ದು ಸರಿ ಇಲ್ಲ. ಯಾಕಂದ್ರೆ ಇವಾಗ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಬಂದ್ಬಿಟ್ಟು ಒಂದಕ್ಕೊಂದು ಯಾರೋ ಕರೆಕ್ಟಾಗಿ ನಮ್ಮ ಸರ್ಕಾರವನ್ನು ನಡೆಸ್ತವ್ರು ಯಾರು ಕರೆಕ್ಟಾಗಿ ಇಲ್ಲ ಅಲ್ಲಿ. ಯಾಕಂದ್ರೆ ನಮ್ಮ ಆಟೋದವ್ರ ಮೇಲೆ ಒಂದೊಂದ್ ದಿನ ಒಂದೊಂದ್ ದಿನ ಏರಿಕೆ ಮಾಡ್ತಾ ಇದ್ದಾರೆ, ಪ್ರತಿ ಒಂದು ವಸ್ತುಗಳಿಗೂ ಏರಿಕೆ ಮಾಡ್ತಾ ಇದ್ದಾರೆ. ನಮ್ಮ ಆಟೋದವ್ರಿಗೆ ಯಾವುದೇ ತರನು ಫೆಸಿಲಿಟೀಸ್ ಮಾಡ್ಕೊಡ್ತಾ ಇಲ್ಲ. ಇನ್ನೊಂದು ಏನಂದ್ರೆ ರಾಜ್ಯ ಸರ್ಕಾರದಿಂದ ಈಗ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಆದ್ರೆ ಒಂದ್ ತಿಂಗಳಾದಂಗೆ ಎಲ್ಲಾನು ಮರ್ತ್ ಬಿಡ್ತಾರೆ. ಅವ್ರು ಒಂದ್ ಮಾತ್ ಕೊಟ್ರೆ ಅದು ಉಳ್ಸ್ಕೊಳ್ತಾ ಇಲ್ಲ, ಒಂದ್ ಮಾತ್ ಮೇಲೆ ನಿಲ್ತಾ ಇಲ್ಲ. ಆದ್ರಿಂದ ಆಟೋ ಸರ್ಕಾರ, ಆಟೋದವರು ಪ್ರತಿಯೊಬ್ಬರು ರೋಡ್ಗಿಳ್ದಿ ಹೋರಾಟ ಮಾಡಿದ್ರೆ ಮಾತ್ರ ನಮ್ಗೆ ಆಟೋದವ್ರ ಕಡೆ ತಿರುಗಿ ನೋಡ್ತಾರೆ ಅಂತ ನಮ್ಗೆ ಅನ್ಸ್ತಾ ಇದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ನೋಡ್ಬೇಕು.
ಸರ್, ಈಗ ಕೇಂದ್ರದವರು ಸಹ ಬೆಲೆ ಏರಿಕೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಏರಿಕೆ ಮಾಡ್ಬಿಟ್ಟು ಈಗ ಅವರ ವಿರುದ್ಧ ಇವರು, ಇವರ ವಿರುದ್ಧ ಅವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇದ್ರ ಬಗ್ಗೆ ಏನಂದ್ರೆ ಇವಾಗ ಒಬ್ರಿಗೊಬ್ರು ಯಾರು ಕಮ್ಮಿ ಇಲ್ಲ. ಹೆಂಗೆ ಮಾಡಿದ್ರು ನಮ್ ಜನ ಹೊಟ್ಟೆನೆ ಹೊಡೆದ್ಬಿಟ್ಟೆ ಅವ್ರು ಇದ್ ಮಾಡೋದು. ಇವಾಗ ಒಬ್ರು ಡೈರೆಕ್ಟ್ ಆಗಿ ಬಂದು ಇದನ್ ಮಾಡಕ್ ಆಗಲ್ಲ, ಏನೇ ಒಂದು ಇದ್ ಮಾಡಕ್ ಆಗಲ್ಲ ಅಲ್ಲಿಂದ. ಆದ್ರಿಂದ ನಮ್ ಜನಗಳಿಗೆ ಹೊಡೆತ ಮಾಡಿನೇ ಅವ್ರು ಮುಂದಕ್ಕೆ ಬರಕ್ಕೆ ನೋಡ್ತಾರೆ. ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದಾರೆ. ಆದ್ರಿಂದ ಅವ್ರು ತೋರ್ಸ್ಕೊಳ್ಳಲ್ಲ, ಇಬ್ರು ಅಣ್ಣ ತಮ್ಮಂದಿರ್ತಾರನೇ ಇರ್ತಾರೆ. ಪಬ್ಲಿಕ್ ಮುಂದೆ, ಪ್ರೆಸ್ ಮುಂದೆ ಮಾತ್ರ ಹೊಡೆದಾಟಗಳು ಮಾಡ್ತಾನೆ ಇರ್ತಾರೆ ಕಂಪಲ್ಸರಿ ಅದು.
ಸರ್, ಈಗ ಗ್ಯಾಸ್ ಬೆಲೆ ಏರಿಕೆ ಆಗಿರೋದ್ರಿಂದ ತಮ್ಗಳಿಗೆ ಎಷ್ಟರ ಮಟ್ಟಿಗೆ ಹೊಡೆತ ಬಿದ್ದಿದೆ?
ಗ್ಯಾಸ್ ಬೆಲೆ ಮೊದಲು ಒಂದ್ ಕೆಜಿಗೆ ಬಂದ್ಬಿಟ್ಟು ಒಂದ್ 48ರಿಂದ ಸ್ಟಾರ್ಟ್ ಆಗಿತ್ತು, 50 ರೂಪಾಯಿ ಮ್ಯಾಕ್ಸಿಮಮ್ ಇತ್ತು. ಇವಾಗ 68, 70ಕ್ಕೆ ಬಂದಿದೆ. ಸೊ ಇವಾಗ ಏನಂದ್ರೆ ತಿರ್ಗಾ ನಮ್ಗೆ ಕಮ್ಮಿ ಮಾಡ್ಬೇಕು, ಗ್ಯಾಸ್ ಬೆಲೆ ಕಮ್ಮಿ ಮಾಡ್ಬೇಕು. ದಯವಿಟ್ಟು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವಾಗ ಮೀಟರ್ ರೇಟ್ಗೆ ನಮ್ಗೆ ಕೊಡ್ತಾ ಇದಾರೆ. ರ್ಯಾಪಿಡೋ ಆಗ್ಲಿ, ಪ್ರತಿಯೊಂದು ಯಾವ್ದೇ ಒಂದು ಆಪಲ್ ಆಗ್ಲಿ, ಮೀಟರ್ ರೇಟ್ಗೆನೆ ನಮ್ಗೆ ಅಮೌಂಟ್ ಕೊಡ್ತಾ ಇದಾರೆ. ಅದರಿಂದ ನಮ್ಗೆ ಏನು ಅಲ್ಲಿ ಯೂಸ್ ಆಗ್ತಾ ಇಲ್ಲ. ಏನ್ ದಿನಚರಿ ನಾವು ಇಲ್ಲಿ ದುಡಿತಾ ಇದೀವೋ ಅದು ನಮ್ಮ ಮನೆ ಮೈಂಟೈನ್ ಮಾಡಕ್ ಆಗ್ತಾ ಇಲ್ಲ ಸದ್ಯಕ್ಕೆ. ಮೊದ್ಲೆಲ್ಲ 2000 ರೂಪಾಯಿ ದುಡಿತಾ ಇರೋರು ಇವಾಗ 500 ರೂಪಾಯಿ, 600 ರೂಪಾಯಿ ದುಡಿಯೋ ಪರಿಸ್ಥಿತಿಯಲ್ಲಿ ಬಂದಿದೀವಿ. ಆದ್ರಿಂದ ನಮ್ ಗ್ಯಾಸ್ ಕಡಿಮೆ ಕಡಿಮೆ ಮಾಡ್ಬೇಕಂತ ಈ ಒಂದು ಮುಖಾಂತರ ಎಲ್ಲರಿಗೂ ಹೇಳ್ಕೊಡ್ತಾ ಇದೀನಿ.
ಸರ್ ನಮಸ್ತೆ, ತಮ್ಮ ಹೆಸರು?
ಶಿವು ಅಂತ ಮೇಡಮ್.
ಶಿವ್ ಸರ್, ತಾವು ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ?
ನಾವೊಂದು 5 ವರ್ಷದಿಂದ ಓಡಿಸ್ತೀವಿ.
5 ವರ್ಷದಿಂದ ಓಡಿಸ್ತಾ ಇದ್ದೀರಾ. 5 ವರ್ಷದ ಆಟೋ ಜೀವನ ಹೇಗಿತ್ತು?
ಆವಾಗ ಚೆನ್ನಾಗಿತ್ತು, ಇವಾಗೆಲ್ಲ ಹಾಳಾಗೋಗಿದೆ.
ಇವಾಗ ಚೆನ್ನಾಗಿಲ್ವಾ? ಹೇಗಿದೆ ಸರ್ ಸದ್ಯಕ್ಕೆ?
ಸಾಯಂಕಾಲ ನೈಟಿ ಹೊಡ್ಯಕ್ಕೆ ಕಾಸು ಸಿಗ್ತಾ ಇಲ್ಲ ನಮ್ಗೆ, ಹಂಗಾಗ್ಬಿಟ್ಟಿದೆ.
ಅಂದ್ರೆ ನಿಮ್ಗೆ ಬೇರೆದ್ರ ಬೆಲೆ ಏರಿಕೆ ಆಗಿರೋ ಬಗ್ಗೆ
ಎಲ್ಲ ಗೊತ್ತು ಮೇಡಮ್. ಈಗ 2000 ಕೊಡ್ತಾರೆ, ಯಾವ್ದು ಕೊಡ್ತಾರೆ ಅವರು? ನಾವು ನೈಟಿ ಹೊಡೆದ್ರೆ ಅವ್ರು ಕೊಡೋದು 2000. ನಮ್ಮ ತಮ್ಮ ಎಣ್ಣೆ ಹೊಡೆದು ಕೊಟ್ಟು ಕಾಸಿನಾಗ ಅವ್ರು ನಮ್ಗೆ ಹೆಂಡ್ತಿರಿಗೆ ಕೊಡ್ತಾರೆ ಅಷ್ಟೇ. ಅದ್ರ ಬದಲು ಅವ್ರಿಗೆಲ್ಲ ಕಮ್ಮಿ ಮಾಡಿ ಹಾಸ್ಪಿಟ್ಲ್ಗಳ ಬಿಲ್ ಮಾಡ್ಕೊಂಡು ಅವು ಕೊಟ್ಕೊಂಡು ಬಸ್ ಎಲ್ಲ ನಿಲ್ಸಿದ್ರೆ ನಮ್ಮ ಜೀವನ ನಡೀತಾ ಇತ್ತು. ಈಗ ಬಸ್ ಬಿಟ್ಟವ್ರೆ ನಮ್ಗೊಂದು ಸೀಟ್ ಬರಲ್ಲ, ಕಾಯ್ಕೊಂತ ಕೂತಿರ್ತೀವಿ ಬೆಳಗ್ಗೆ ಸಂಜೆ ಗಂಟ.
ನಿಮಗೆ 90 ಹೊಡೆಯೋದಕ್ಕೆ ಈಗ ಸದ್ಯಕ್ಕೆ ಕಷ್ಟ ಆಗ್ತಾ ಇದೆ.
ಅದಕ್ಕೂ ಕಾಸಿಲ್ಲ, ಟಿಫನ್ ತಿನ್ನೋಕ್ಕೂ ಕಾಸಿಲ್ಲ, ಹಂಗಾಗ್ಬಿಟ್ಟದೆ ಆಟೋ ಡಿಪಾರ್ಟ್ಮೆಂಟ್ ಅವ್ರದ್ದು.
ಈಗೇನು ಮಾಡೋಕ್ಕಾಯ್ತಲ್ಲ, ಆಟೋದವ್ರಿಗೆ ಎಲ್ಲ ಲಾಸೆ. ಬೆಳಗ್ಗೆ ಬರ್ತಾರೆ, ಅಲ್ಲಿ ಬಾಡಿಗೆ ಕಟ್ಟಕ್ಕಾಯ್ತಾ ಇಲ್ಲ, ಮೇಂಟೈನ್ ಮಾಡೋಕ್ಕಾಯ್ತಾ ಇಲ್ಲ. ಒಂದು ಸಿಲಿಂಡ್ರ್ ಬಂದು 950 ರೂಪಾಯಿ ತಗೋತಾರೆ. ಎಲ್ಲಿ ಕೊಡೋಣ? ಮಕ್ಳು ಎಜುಕೇಶನ್ ಎಲ್ಲಿ ಕಟ್ಟೋಣ? ಭಾರಿ ಕಷ್ಟ ಇದೆ ಮೇಡಮ್.
ಈಗ ಸದ್ಯಕ್ಕೆ ಕಷ್ಟ ಇದೆ ಅಂತ ಹೇಳಿದ್ರಿ, ಎಣ್ಣೆ ಬೆಲೆನೂ ಸಹ ಈಗಾಗ್ಲೇ ಏರಿಕೆ ಮಾಡಿದ್ದಾರೆ, ಆಮೇಲೆ ಅದ್ರ ಜೊತೆಗೆ ಗ್ಯಾಸ್ ಬೆಲೆ, ಹಾಲಿನ ಬೆಲೆ.
ಅದನ್ನ ಎಣ್ಣೆ ಬೆಲೆ ಏರಿಸ್ತಾರೆ, ಹಾಲು ಬೆಲೆನೂ ಏರಿಸ್ತಾರೆ. ಎಲ್ಲ ಹಾಲ್ಗೂ 2 ರೂಪಾಯಿ ಮಾಡಿಬಿಟ್ರು ಮೂರೇ ಜನಕ್ಕೆ. 1 ಲೀಟರ್ ಹಾಲು ತಗೊಳಕ್ ಆಗಲ್ಲ ಇವ್ನು ಈಗಿನ ಪರಿಸ್ಥಿತಿಲಿ, ಅಷ್ಟು ಇದಾಗ್ಬಿಟ್ಟಿದೆ.
ಸರ್, ಹೆಂಗೆ ನಿಭಾಯಿಸ್ತಿದ್ದೀರಾ ಎಲ್ಲವನ್ನು?
ಅದೇ ಕಷ್ಟಪಟ್ಟು ನಿಂತ ಮೀ ಸಾವಿರ ಸಾಲ ಮಾಡ್ಕೊಂಡು ಮಾಡ್ಕೊಂಡು ಜೀವನ ಮಾಡ್ಕೊಯ್ತಾ ಇದೀವಿ. ಇನ್ನೇನು ಮಾಡೋಣ?
ಅಷ್ಟೇ.
ಗಾಡಿ ಲೋನ್ ಕಟ್ಬೇಕು, ಅದಕ್ಕೂ ಸಾಲ ಮಾಡ್ಬೇಕು. ಯಾರನ್ನ ಕೇಳೋಣ? ಈಗ ಒಂದು ಆಟೋ ಬಾಡಿಗೆ ಕರೀತಾರೆ, ಅವ್ರು ಕರೆದಿಕ್ಕೆ ಹೋದ್ರೆ ಸರಿ, ಇಲ್ಲ ಅವರು ಒಂದು ಕಂಪ್ಲೀಟ್ ಮಾಡ್ಬಿಟ್ಟು ಹೋಗ್ತಾರೆ. ಅಲ್ಲಿ ಹೋದ್ರೆ ನಾವು ಅಲ್ಲಿ ಹೋದ್ರೆ ಪುನಃ ಅಲ್ಲಿಂದ ಖಾಲಿ ಬರ್ಬೇಕು. ಎಲ್ಲ ಬರೀ ಲಾಸೆ ಆಟೋದವ್ರಿಗೆ.
ಓಕೆ, ಸರಿ ಸರ್. ಸರ್ ನಮಸ್ತೆ, ತಮ್ಮ ಹೆಸರು?
ಮೇಡಮ್ ನಮಸ್ಕಾರ, ನಾವು ನಮ್ಮ ಕನ್ನಡಿಗರ ವಿಜಯಸೇನೆ ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿ ಸೆಂಥಿಲ್ ಗಾಂಧಿ ಅಂತ.
ಓಕೆ ಸರ್, ಈಗ ಸದ್ಯಕ್ಕೆ ತಮ್ಗೆಲ್ಲ ಗೊತ್ತಿದೆ, ಬಿಸಿಲಿಗೆ ತಾವೆಲ್ಲ ಬೆಂದಿದ್ದೀರಾ ಅಥವಾ ಬೆಲೆ ಏರಿಕೆಗೆ ತಾವೆಲ್ಲ ಬೆಂದಿದ್ದೀರಾ?
ಮೇಡಮ್, ಈಗಿರೋ ಪರಿಸ್ಥಿತಿ ನೋಡಿದ್ರೆ ಬೆಲೆ ಏರಿಕೆಗೇನೆ ಎಲ್ಲ ಬೆಂದೋಗ್ಬಿಟ್ಟಿರೋದು, ಬಿಸಿಲಿಗಂತೂ ಇಲ್ಲ ನೋಡಿ. ಈಗ ಸುಮ್ಮನೆ ಎಕ್ಸಾಂಪಲ್ ನೋಡಿ, ಎಷ್ಟು ಜನ ಆಟೋದವರು ಬಿಸಿಲಲ್ಲೂ ನಿಂತಿದ್ದಾರೆ. ಕಾರಣ ಏನಂದ್ರೆ ಇವಾಗ ಬೆಲೆ ಏರಿಕೆ ಮಾಡ್ಬಿಟ್ಟಿದ್ದಾರೆ ಎಲ್ಲವನ್ನು, ಎಲ್ಲ ಪ್ರತಿಯೊಂದು ಹಾಲಿನ ದರದಿಂದ ಒಂದು ಅಕ್ಕಿ ಬೆಳೆಯಿಂದ ಪ್ರತಿ ಒಂದು ಅದು ಎಲ್ಲದಕ್ಕೂ ಬೆಲೆ ಏರಿಕೆ ಮಾಡ್ಬಿಟ್ಟಿದ್ದಾರೆ. ಕಾರಣ ಏನಂದ್ರೆ ಸರ್ಕಾರ ಸಿಸ್ಟಮ್ ಸರಿ ಇಲ್ಲ. ಈಗಿರೋದು ಅವ್ರವ್ರ ಇದರಲ್ಲೇ ಹೊಡೆತಾಡಕ್ಬಿಟ್ಟೈತೆ. ನೀನ್ ಸರಿಗೆ ಮಾಡಿಲ್ಲ, ನಾನು ಸರಿಗೆ ಮಾಡಿಲ್ಲ, ನಾನು ಸರಿಗೆ ಮಾಡಿಲ್ಲ ಅಂತ ಇಲ್ಲಿ ಜನರನ್ನ ಸಾಯಿಸ್ತಾ ಇದ್ದಾರೆ ಹೊರತು ಅವ್ರವ್ರು ಚೆನ್ನಾಗೇ ಇದ್ದಾರೆ. ಇಲ್ಲಿ ಜನರನ್ನ ಮಾತ್ರ ಸಾಯಿಸ್ತಾರೆ. AC ಅಲ್ಲಿ ಕುತ್ಕೊಬಿಡ್ತಾರೆ, ನೀರು ಬಾಟ್ಲಿ ಇತ್ಕೊಬಿಡ್ತಾರೆ. ನಾನು ಎಲ್ಲರಿಗೂ ಚೆನ್ನಾಗಿ ಮಾಡ್ತೀವಿ, ಒಳ್ಳೇದು ಮಾಡ್ತೀವಿ, ಒಳ್ಳೇದು ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲಿ ಮೇಡಮ್ ಒಳ್ಳೇದು ಮಾಡಿದ್ದಾರೆ? ನೋಡಿ ಮೇಡಮ್, ಆಟೋದವರು ರಾತ್ರಿ ಆಗಲೂ ಕಷ್ಟಪಡ್ತಾರೆ, ಸರಿಯಾಗಿ ಊಟ ಮಾಡಲ್ಲ, ನಿದ್ದೆಗೆಡ್ಸ್ಕೊಂಡು ನೀವು ಡ್ಯೂಟಿ ಮಾಡ್ತಾರೆ. ಕಾರಣ ಏನಂದ್ರೆ ಪರಿಸ್ಥಿತಿ ಹಂಗೈತೆ ಇವಾಗ. ಮಕ್ಕಳದು ಎಜುಕೇಶನ್, ಕಾಲೇಜ್ ಫೀಸಿಂದ ಪ್ರತಿಯೊಂದು ಬಾಡಿಗೆ, ಮನೆ ರೆಂಟ್ ಬಾಡಿಗೆಯಿಂದ ಎಲ್ಲ ಪ್ರತಿಯೊಂದಕ್ಕೂ ಇವಾಗ ದುಡ್ಡೇ ಮುಖ್ಯ. ದುಡ್ಡಿಂದ ಆಟೋದಲ್ಲಿ ಎಷ್ಟು ದುಡ್ಕೊ ಬಂದವು. ಅವಾಗ ದುಡಿತಾ ಇದ್ರು ಒಂದು ದಿವಸಕ್ಕೆ 4 ಅವರಲ್ಲಿ 2000 ರೂಪಾಯಿ ದುಡಿತಾ ಇದ್ರು. ಅವಾಗ ಆಗ ಒಂದು 2000 ಅಲ್ಲಿ 2000 ರೂಪಾಯಿ ದುಡಿತಾ ಇದ್ರು. ಇವಾಗ ನೋಡಿದ್ರೆ ನಮ್ಮ ಪರಿಸ್ಥಿತಿ ನಮ್ ಕಣ್ ಮುಂದ್ಗಡೆನೆ ಬೈಕು, ಮನೆ ಟ್ಯಾಕ್ಸಿ, ಮನೆ ಗಾಡಿಗಳು, ಓನ್ ಯೂಸ್ ಗಾಡಿಗಳನ್ನೆಲ್ಲ ತಗೊಂಡು ರಾಪಿಡೋ ಓಡಿಸ್ತೀನಿ ಅಂತ ಎಲ್ಲ ಮನೆ ಮನೆ 24x7 ರಾತ್ರಿ ನೋಡೋರು ಕಾರಲ್ಲೂ ಬರ್ತಾರೆ. ಇವಾಗ ರಾಪಿಡೋದವರು ಕಾರವರು ಓಡಿ ಬರ್ತಾರೆ. ಯಾಕೆ ಸರ್ ಹಿಂಗ್ ಮಾಡ್ತೀರಾ ನೀವು, ನಮ್ಮಂತ ಬಡ ಆಟೋದವ್ರಿಗೆ ಯಾಕೆ ಈ ತರ ನಮ್ಗೆ ಈ ತರ ಮಾಡ್ತೀರಾ ಅಂತ ಕೇಳಿದ್ರೆ ಏನ್ ಸರ್ ಮಾಡೋದು, ನಮ್ದು ಜೀವನ, ರಾಪಿಡೋನ ಬಂದ್ ಮಾಡ್ಸಿರಿ ಬಂದ್ ಮಾಡ್ಸಿರಿ ಅಂತಾರಲ್ಲ. ಇದು ರಾಪಿಡೋ ಬಂದ್ ಮಾಡ್ಸಕ್ ಆಗಲ್ಲ ಮೇಡಮ್ ಅವ್ರ. ಇದು ರಾಪಿಡ್ಸೋ ಬಂದ್ ಮಾಡ್ಬೇಕಂದ್ರೆ ಒಂದು 20 ಜನ ಆಟೋದವರು ಇಲ್ಲಿ ಬೆಂಕಿ ಹಾಕೊಂಡು ಸಾಯ್ಬೇಕು. ಅವಾಗ ಏನೋ ಸಾಯ್ತಾರೆ, ಅವಾಗ ಏನೋ ಬಂದ್ ಮಾಡ್ತಾರನ್ನೋ. ಯಾಕಂದ್ರೆ ಮುಂದ್ಗಡೆ ನಾವು ರಾಪಿಡೋನ ಬಂದ್ ಮಾಡ್ಬಿಡ್ತೀವಿ ಅಂದ್ಕರೆ ಹಿಂದ್ಗಡೆ ಸೂಟ್ ಕೇಸ್ ತಗೋಬಿಡ್ತಾರೆ, ಗೊತ್ತಾಗಲ್ಲ ಅವೆಲ್ಲ. ಯಾಕಂದ್ರೆ ಜನರಿಗೆ ಇವಾಗ ಜನರಿಗೆ ಎಲ್ಲ ತಿಳ್ಕೊಬಿಟ್ಟಾರ ಅವ್ರು. ಇವಾಗ ಜನರನ್ನೆಲ್ಲ ಎಲ್ಲ ಅವ್ರನ್ನೆಲ್ಲ ಮಟ್ಟ ಮಾಡ್ಬೇಡ ಅಂತ ಈಗ ಜನರಿಗೆ 40 ರೂಪಾಯಿ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ.
ಈಗ ಜನರಿಗೆ 40 ರೂಪಾಯಿ ಮಾಡ್ತೀನಿ ಅಂತ ಹೇಳ್ಬಿಟ್ರೆ ನಮಗೆ 40 ರೂಪಾಯಿ ಮೀಟ್ರ್ ಅಲ್ಲ ಬೇಡ ಸ್ವಾಮಿ, ಇರೋ ಮೀಟ್ರೆ ಸಾಕು. ನೀವು ಆ ರ್ಯಾಪಿಡೋದನ್ನ ತೊಲಗಿಸ್ಬಿಡಿ. ಮತ್ತೆ ಈ ಹೆಣ್ಣು ಮಕ್ಳಿಗೆ ಅದು ಕರೆಂಟ್ದು EMIದು ಅದು ಇದು ಅಂತೆಲ್ಲ ಫ್ರೀ ಬಿಟ್ಕೊಡು ಅಂತ ಹೇಳಿದ್ದಾರೆ. 5 ಲೇಡೀಸ್ ನಮ್ಮ ಹತ್ರ ಕಂಪ್ಲೇಂಟ್ ಮಾಡಿದ್ದಾರೆ, ಸರ್ ಈ ಥರ ನಾವು ಬಸ್ಸಲ್ಲಿ ಹೋದ್ರೆ ಕಂಡಕ್ಟ್ರು ನಮ್ಮ ಬ್ಯಾಗಲ್ಲಿ ಇಟ್ಟಿದ್ದು ಆಧಾರ್ ಕಾರ್ಡನ್ನು ತೋರಿಸು ಅಂದರೆ ಫಸ್ಟ್ ತೆಗೆದು ತೋರ್ಸಮ್ಮ ಅಂತ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಒಂಥರ ನೋಡ್ತಾವ್ರೆ. ಯಾಕಂದ್ರೆ ಎಲ್ಲ ಫ್ರೀಯಲ್ಲಿ ಓಸಿಯಲ್ಲಿ ಬರ್ತಾರೆ ಅಂತ. ನಮ್ಗೆ ಯಾರು ಓಸಿಲಿ ಬೇಡ, ನಮ್ಮ ರೇಷನ್ ಗೀಷನ್ ಏನು ಬೇಡ ಸ್ವಾಮಿ. ಇಲ್ವಾ ಇಲ್ಲ ಅಂತ ಹೇಳ್ಬಿಡಿ. ಇಡೀ ಬೆಂಗಳೂರಲ್ಲಿರುವ ಎಲ್ಲ ಆಟೋದವರು ನನ್ನ ಸ್ನೇಹಿತರು ನಿಮ್ಮ ನಿಮ್ಮ ರೇಷನ್ ಕಾರ್ಡು ನಮ್ಮ ರೇಷನ್ ಕಾರ್ಡು ತಗೊಂಡೋಗಿ ಗೌರ್ಮೆಂಟ್ ಸರ್ಕಾರಕ್ಕೆ ಕೊಟ್ಕೊಳ್ಳೋಣ. ನಿಮ್ಮಿಂದ ನಮ್ಗೆ ಏನು ಸವಲತ್ತಿದೆ, ಏನು ಮಾಡಿದ್ದೀರಾ? ಎಷ್ಟೋ ಆಟೋ ಡ್ರೈವರು ನೇಣು ಹಾಕೊಂಡು ಸಾಯ್ತಾ ಇದಾರೆ, ಎಷ್ಟೋ ಆಟೋ ಡ್ರೈವರ್ಸ್ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದಾರೆ. ಎಲ್ಲರದು ಮನೆ ಪರಿಸ್ಥಿತಿ ಕಷ್ಟ ಆಗೈತೆ. ನಮ್ಮ ಕಷ್ಟದಲ್ಲಿ ನೀವು ಬಾಳ್ಬೇಡಿ ಸ್ವಾಮಿ, ನಮ್ಮ ಕಷ್ಟದಲ್ಲಿ ನೀವು ಬಾಳ್ಬೇಡಿ. ಯಾಕೆ ಈ ಥರ ಮಾಡ್ತೀರಾ? ನಮ್ಮ ಆಟೋದವರು ಇವತ್ತು ನಮಗೆ ಆಟೋದು ಒಂದು ಬಿಟ್ಟರೆ ಬೇರೆ ಯಾವುದು ಓಡ್ಸೋಕೆ ಗೊತ್ತಿಲ್ಲ. ಈಗ ನಮ್ಮ ಆಟೋದವರ ಪರಿಸ್ಥಿತಿ ಹಂಗಾಗ್ಬಿಟ್ಟೈತೆ. ದಯವಿಟ್ಟು ಹೇಳ್ತೀನಿ, ಒಳ್ಳೆ ಒಂದು ರಾಜಕೀಯ ಒಳ್ಳೆ ಸಿಸ್ಟಮ್ ತರಿಸ್ರಿ, ಎಲ್ಲರಿಗೂ ಒಳ್ಳೇದು ಮಾಡ್ರಿ. ಈ ಗೌರ್ಮೆಂಟ್ದು ಈ ಪ್ರೈವೇಟ್ದು ಈ ಪ್ರೈವೇಟ್ ಕಂಪ್ನಿದಲ್ಲಿ ಎಲ್ಲಾನು ಹಾಸ್ಪಿಟ್ಲ್ ಆಗಲಿ, ಕಾಲೇಜೇ ಆಗಲಿ, ಸ್ಕೂಲೇ ಆಗಲಿ, ಎಲ್ಲನೂ ಏರಿಕೆ ಕಡಿಮೆ ಮಾಡಿಸಿ. ಬೆಲೆ ಏರಿಕೆ ಏರಿಸ್ಬಿಡ್ತಿದ್ರಲ್ಲ, ಏರಿಕೆನ ಕಡಿಮೆ ಮಾಡಿಸಿ, ಗ್ಯಾಸನ್ನ ಅನಿಲನ ಕಡಿಮೆ ಮಾಡಿಸ್ರಿ. ಮತ್ತೆ ಇನ್ನ ಎಲ್ಲ ಅದೇ ಅಷ್ಟೇ, ಇನ್ನೇನು ಹೇಳ್ಬೇಕಂದ್ರೆ ಅಷ್ಟೇ.
ಸರಿ ಸರ್, ಈಗ ಸದ್ಯಕ್ಕೆ ತಾವು ನೋಡ್ತಾ ಇದ್ದೀರಾ, ಸದ್ಯಕ್ಕೆ ಎಲ್ಲದರ ಬೆಲೆ ಏರಿಕೆ ಆಗಿದೆ, ಹಾಲಿನ ದರ ಏರಿಕೆ ಆಗಿದೆ, ಹಾಗಂತ ಹಾಲು ಕುಡಿಯೋದ್ ಬಿಟ್ಟಿದ್ದೀರಾ? ಗ್ಯಾಸ್ ದರ ಏರಿಕೆ ಆಗಿದೆ, ಹಾಗಂತ ಗ್ಯಾಸ್ ಅನ್ನ ತಗೊಳೋದ್ ಬಿಟ್ಟಿದ್ದೀರಾ ತಾವು?
ಇಲ್ಲ, ಬಿಟ್ಟಿಲ್ಲ ಮೇಡಮ್, ಬಿಟ್ಟಿಲ್ಲ.
ಏನ್
ಹಾಲು ಕುಡಿಯಕ್ ಬಿಟ್ಟಿಲ್ಲ, ಅಕ್ಕಿನೂ ತಗೊಳಕ್ ಬಿಟ್ಟಿಲ್ಲ, ಏನು ತಗೊಳಕ್ ಬಿಟ್ಟಿಲ್ಲ. ಮಾಡ್ತಾ ಇದೀವಿ, ಏನೋ ಹಣೆ ಬರಲ್ಲಿ ಬಂದಿದೆ, ಮಾಡ್ತಾ ಇದೀವಿ. ಹಾ,
ತಮಗ್ ಸಮಸ್ಯೆ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಬೆಲೆ ಏರಿಕೆಯಿಂದ?
ಸಮಸ್ಯೆ ಬಗ್ಗೆ ಇಲ್ಲ, ದುಡಿಮೆ ಅಂತೂ ಚೆನ್ನಾಗಿದೆ. ರ್ಯಾಪಿಡೋ ಟೂ ವೀಲರು ವೈಟ್ ಅದು ಕಮಿಷನ್ ಇದ್ರಲ್ಲಿ ಓಡಿಸ್ತಾ ಇದಾರಲ್ಲ, ಅದು ತೆಗಿಬೇಕು. ಅಷ್ಟ್ ತೆಗ್ಬಿಟ್ರೆ ಸಾಕು.
ಅಷ್ಟೇ. ಓಕೆ ಸರಿ, ಈ ಕಡೆ ಬನ್ನಿ ಸರ್. ತಮ್ಮ ಹೆಸರು, ತಾವು ಎಷ್ಟು ವರ್ಷದಿಂದ ಆಟೋನ ಓಡಿಸ್ತಾ ಇದ್ದೀರಾ?
ನಮಸ್ತೆ ಮೇಡಮ್, ನನ್ನ ಹೆಸರು ಉಮೇಶ್ ಅಂತ.
ಓಕೆ,
ನಾನು 21 ವರ್ಷದಿಂದ ಓಡಿಸ್ತಾ ಇದ್ದೀನಿ ಮೇಡಮ್.
ಇಲ್ಲಿರುವಂತವ್ರ ಎಲ್ಲರ ಮಧ್ಯೆ ಹಿರಿಯರ್ ನೀವೇ ಅಂತ ಅನ್ಕೊಂತೀನಿ ನಾನು.
ಇಲ್ಲ, ನನಗೂ 51 ಇಯರ್ಸ್ ಇವಾಗ.
ಅಲ್ಲ ಅಲ್ಲ, ಆಟೋ ಓಡಿಸೋದ್ರಲ್ಲಿ
ಆಟೋ ಓಡಿಸೋದ್ರಲ್ಲಿ 21 ವರ್ಷದಿಂದ ಓಡಿಸ್ತಾ ಇದ್ದೀನಿ ಮೇಡಮ್.
21 ವರ್ಷದಿಂದ. ಯಾಕಂದ್ರೆ ನಾನು ತುಂಬಾ ಜನನ ಮಾತಾಡ್ಸ್ಕೊಂಡ್ ಬಂದೆ, ಅವ್ರು 5 ವರ್ಷ, 6 ವರ್ಷ, 7 ವರ್ಷ ಅಂತ ಎಲ್ಲ ಹೇಳಿದ್ರು. ಸೊ ತಾವು 21 ವರ್ಷದಿಂದ ಆಟೋ ಜರ್ನಿಲಿ ಇದ್ದೀರಾ
ಹೌದು ಮೇಡಮ್. ನೋಡಿ, 10 ರೂಪಾಯಿನಿಂದ ನಾನು ಗಾಡಿ ಓಡಿಸ್ದೆ. ಆವಾಗ ಏನು ಪ್ರಾಬ್ಲಮ್ ಇರಲ್ಲ. ಮಕ್ಕಳನ್ನ ಓದಿಸ್ಕೊಂಡು ಮನೆ ಬಾಡಿಗೆ ಕಟ್ಕೊಂಡು ಓಡಿಸ್ತಾ ಇದೆ. ಇವಾಗ ಎಲ್ಲ ಪ್ರಾಬ್ಲಮ್ ಆಗಿದೆ. ಕಾಲೇಜ್ ಮೆಟ್ಲು ಹತ್ತದ ಮೇಲೆ ಇನ್ನೂ ಟೆನ್ಷನ್ ಜಾಸ್ತಿ ಆಗಿದೆ. ಇವಾಗ ಮಕ್ಳಿಗೆ ಫೀಸ್ ಕಟ್ಟೋದ, ನಾವು ಜೀವನ ಮಾಡೋದ, ಮನೆ ಬಾಡಿಗೆ ಕಟ್ಟೋದ, ಈ ತರ ಆಗಿದೆ ಮೇಡಮ್. ತುಂಬಾ ಹೊಡೆತ ಬಿದ್ದಿದೆ.
ಸರ್. ಈಗ 21 ವರ್ಷದಲ್ಲಿ 20 ವರ್ಷನ ಒಂದು ಕಡೆ ಇಡೋಣ, ಒಂದು ವರ್ಷನ ಒಂದು ಕಡೆ ಇಡೋಣ. ಸೊ 20 ವರ್ಷದ ಜರ್ನಿ ಹೆಂಗಿತ್ತು, ಈ ಒಂದು ವರ್ಷದ ಜರ್ನಿ ಹೆಂಗಿತ್ತು?
20 ವರ್ಷ, 15 ವರ್ಷ ಗಂಟನೂ ಚೆನ್ನಾಗೇ ನಡೀತ್ ಮೇಡಮ್.
ಓಕೆ,
ಇವಾಗ ಈಚೆಗೆ ಬಂತ್ ನೋಡಿ 6 ವರ್ಷ, ಆವಾಗಿಂದ ತುಂಬ ಪ್ರಾಬ್ಲಮ್ ಆಗಿದೆ ಮೇಡಮ್. ಇದರಿಂದ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. 25 ರೂಪಾಯಿ ಇತ್ತು ಗ್ಯಾಸು, ಇವತ್ತು 62 ರೂಪಾಯಿ ಏನೋ ಆಗಿದೆ. ಎಷ್ಟಾಗಿದೆ ನೋಡಿ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಜೀವನ. ಇವಾಗ 500 ರೂಪಾಯಿ ಸಂಪಾದನೆ ಮಾಡಬೇಕು ಅಂದ್ರೆ ತುಂಬಾ ದೂರ ಹೋಗ್ಬೇಕು, ಸಾಕಾಗ್ಬಿಡುತ್ತೆ. ಬಿಸಿಲು ಬೇರೆ ನೋಡಿ ಹೆಂಗ್ ಒಣಗ್ತಾ ಇದೀವಿ, ಊಟ ಇರಲ್ಲ, ನೀರಿಲ್ಲ. ನೀವು ಸಾಯ್ತಾ ಇದೀರಂತ ಯಾರು ಕೇಳೋರೇ ಇಲ್ಲ ಮೇಡಮ್.
ಸರ್ ಈಗ ಬೆಲೆ ಏರಿಕೆ ಮಾಡಿದ್ದಾರೆ, ತಮ್ಗೆ ಗೊತ್ತಿದೆ, ಕೇಂದ್ರದಿಂದಲೂ ಮಾಡಿದ್ದಾರೆ, ರಾಜ್ಯದಿಂದಲೂ ಮಾಡಿದ್ದಾರೆ. ಮಾಡ್ಬಿಟ್ಟು ಅವರ ವಿರುದ್ಧ ಇವರು, ಇವರ ವಿರುದ್ಧ ಅವರು ಪ್ರತಿಭಟನೆಯನ್ನು ಸಹ ಈಗಾಗ್ಲೇ ಮಾಡಿದ್ರು. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಅದಕ್ಕೆ ಹೆಂಡ್ತಿಗೆ ಫ್ರೀ ಮಾಡಿದ್ದಾರೆ ಮೇಡಮ್, ಗಂಡನ್ ಜೋಬ್ಗೆ ದೊಡ್ಡ ಕತ್ರಿ ಹಾಕಿದ್ದಾರೆ. ಗಂಡ ಕೊಟ್ರೆ ತಾನೇ ಹೆಂಡ್ತಿಗೆ, ಇಲ್ಲ ಅಂದ್ರೆ ಎಲ್ಲಿ ಬರುತ್ತೆ ಮೇಡಮ್? ಹಿಂಗಾಗಿ ತುಂಬಾ ಕಷ್ಟ ಆಗಿದೆ ಇವಾಗ ಜೀವನ ಮಾಡೋದೇ ಕಷ್ಟ ನಮ್ಮ ಆಟೋ ಡ್ರೈವರ್ಗಳು. ಇದಕ್ಕೆ ಏನ್ ಮಾಡ್ಬೇಕು ಅನ್ನೋದು ನಮಗೂ ತೋರಿಸ್ತಾ ಇಲ್ಲ. ಇದಕ್ಕೆ ಏನ್ ಮಾಡ್ತೀರೋ ನಮ್ಗಂತೂ ಗೊತ್ತಿಲ್ಲ ಮೇಡಮ್. ಸರ್ಕಾರದವ್ರು ಏನ್ ಹೇಳ್ತಾರೆ, ಏರ್ಸ್ಕೊಂಡು ಹೋಗ್ತಾ ಇದಾರೆ, ದಿನೇ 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 ಮೇಲ್ಕ್ ಹೋಗ್ತಾ ಇದೆ, ಹಂಗಾಗಿದೆ ಮೇಡಮ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಜನಸಾಮಾನ್ಯರ ಮೇಲೆ ಮಾತ್ರವಲ್ಲದೆ ಬೆಲೆ ಏರಿಕೆ ಬಿಸಿ ಆಟೋ ಚಾಲಕರ ಮೇಲೂ ಸಾಕಷ್ಟು ಹೊರೆಯನ್ನ ಹಾಕ್ತಾ ಇರುವಂತದ್ದು. ಯಾಕಂತಂದ್ರೆ ಕೇವಲ ನಾವು ಒಬ್ಬರೇ ದುಡಿಯೋದು, ನಮ್ಮ ಕುಟುಂಬವನ್ನ ನೋಡ್ಕೋಬೇಕು. ಇದರ ಮಧ್ಯದಲ್ಲಿ ಎಲ್ಲದರ ಬೆಲೆ ಏರಿಕೆ ಆಗಿರೋದ್ರಿಂದಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ₹1 ಕೂಡಿಡೋದಕ್ಕೂ ಸಹ ಕಷ್ಟ ಆಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿರುವಂತಹ ಆಟೋ ಚಾಲಕರು ತಾವಾಗಿಯೇ ಮುಂದ್ಬಂದು ಮಾತನಾಡಿರುವಂತಹದ್ದು. ಇದೇನಪ್ಪಾ ಬಿಸಿಲಲ್ಲಿ ನಿಂತು ಜನರನ್ನ ಮಾತಾಡ್ಸ್ತಾ ಇರೋಳು ಇದೀಗ ಆಟೋದಲ್ಲಿ ಕೂತಿದ್ದಾಳೆ ಅಂತ ನಿಮ್ಗೆಲ್ಲ ಅನ್ನಿಸ್ಬೋದು. ಯಾಕಂತಂದ್ರೆ ಬಿಸಿಲಿಗೆ ಬೆನ್ಬೇಕಾಗಿರುವಂತಹ ಜನರು ಬೇಡವೇ ಬೇಡಪ್ಪ, ಆಟೋದಲ್ಲೇ ಕೂತ್ಕೊಂಡು ಜೀವನ ಮಾಡೋಣ ಅಂತ ಹೇಳಿ ಹೇಳ್ತಿದ್ರು. ಆದ್ರೆ ಆಟೋದಲ್ಲಿ ಯಾವುದೇ ರೀತಿಯಾದಂತಹ ವ್ಯವಹಾರ ವ್ಯಾಪಾರ ಆಗ್ತಾ ಇಲ್ಲ ಅನ್ನುವಂತಹದ್ದು ಆಟೋ ಚಾಲಕರ ನೋವಾಗಿರುವಂತದ್ದು. ಸಾಕಪ್ಪ ಸಾಕು ಅಂತ ಹೇಳಿ ಇಲ್ಲೊಬ್ರು ಕೂತಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಅಂತ ಕೇಳ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಹರೀಶ್ ಅಂತ.
ಹರೀಶ್ ಅಂತ. ಎಷ್ಟು ವರ್ಷದಿಂದ ತಾವು ಆಟೋ ಓಡಿಸ್ಕೊಂಡು ಕೆಲಸ ಮಾಡ್ತೀವಿ?
ಮೇಡಮ್, ನಾನು 13-14 ವರ್ಷದಿಂದ ಓಡಿಸ್ತಾ ಇದ್ದೀನಿ.
14 ವರ್ಷದಿಂದ.
14 ವರ್ಷದಿಂದ.
ಹೇಗಿತ್ತು ಸರ್ ತಮ್ಮ 14 ವರ್ಷ ಜರ್ನಿ?
ಮೇಡಮ್, ಈಗ ನನಗೆ ಅವಾಗ ನಮಗೆ 10 ರೂಪಾಯಿ ಮೀಟ್ರ್ ಇತ್ತು. ಅದು ಈ ಥರ ಮೀಟ್ರ್ ಇದೆಯಲ್ಲ, ಅವಾಗ ಇರಲಿಲ್ಲ ಅದು.
Okay okay
ಈ ಥರ ಮೀಟ್ರು ಅವಾಗ ಇರಲಿಲ್ಲ, ಕೀ ಕೊಡಬೇಕಾಗಿತ್ತು.
okay.
ಅದರಲ್ಲಿ ಏನಂದರೆ ನಮಗೆ ಅವಾಗ 10 ರೂಪಾಯಿ ಮೀಟ್ರಲ್ಲಿ ನಾನು 1,000 ದುಡಿತಾ ಇದ್ದೆ. ಸಂಜೆ 5 ಗಂಟೆಗೆಲ್ಲ 1,000 ದುಡಿತಾ ಇದ್ದೆ. ಇವತ್ತೇನು ಪರಿಸ್ಥಿತಿ ಆಗಿದೆ ಅಂದರೆ, ಬೆಳಗ್ಗೆ 7:30 ಗಾಡಿ ಮನೆಯಿಂದ ಆಚೆ ಬಂದಿದ್ದೀನಿ, ಇನ್ನು 120 ರೂಪಾಯಿ ನಾನು ದುಡ್ದಿಲ್ಲ. ಹೌದು, ಇದೇ ನಮ್ಮ ಬನಶಂಕರಿ ಆಟೋ ಚಾಲಕರು. ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಯಾರೂ ಬರ್ತಾ ಇಲ್ಲ ಮೇಡಮ್. ನಮ್ಮ ಜೀವನ ಹೆಂಗ್ ಮಾಡಬೇಕು? ಸಂಜೆ ಮನೆಗೆ ಹೋಗ್ಬೇಕಾದ್ರೆ 500 ರೂಪಾಯಿ ತಗೊಳಕ್ಕಾಗ್ತಲ್ಲ. ಪ್ರತಿಯೊಬ್ಬ ಆಟೋ ಚಾಲಕರು ಅಷ್ಟೇನೆ. ಮನೇಲಿ ಏನಂತಾರೆ ಹೆಂಗಸ್ರುಗಳು, ನೀವು ಬೆಳಗ್ಗೆ ಹೋಗ್ತೀರಾ, ಸಾಯಂಕಾಲ ಬರ್ತೀರಾ, ಎಲ್ಲರಿಗೂ ಸಂಪಾದನೆ ಆಗುತ್ತೆ, ನಿಮ್ಗೆ ಯಾಕೆ ಸಂಪಾದನೆ ಆಗಲ್ಲ? ಅದು ನಮ್ ಕಷ್ಟ ನಮ್ಗೆ ಗೊತ್ತಿರುತ್ತೆ, ಬೇರೆಯವ್ರ ಕಷ್ಟ ಏನ್ ಗೊತ್ತಾಗುತ್ತೆ
ಸದ್ಯಕ್ಕೆ ತಾವು ಏನ್ ಕಷ್ಟ ಸರ್, ಅಷ್ಟೊಂದು ಯಾಕೆ ಅನುಭವಿಸ್ತಾ ಇದ್ದೀರಾ?
ಮೇಡಮ್? ಬರ್ತಾ ಯಾರು ಜನ ಹತ್ತುತ್ತಾ ಇಲ್ಲ ಮೇಡಮ್. ಆಟೋ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಇವಾಗ ಲೋನ್ ಕಟ್ಬೇಕಾ, ಇಲ್ಲ ನನ್ನ ಮನೆ ಬಾಡಿಗೆ ತೀರಿಸ್ಬೇಕಾ? ಏನೋ ಸ್ವಂತ ಮನೆ ಆಗಿದ್ರೆ ಅದೊಂಥರ, ಬಾಡಿಗೆ ಕಟ್ಟಬೇಕು ಮೇಡಮ್. 6,500 ಬಾಡಿಗೆ ಕಟ್ಟಬೇಕು, ಆಟೋಗೆ ಗ್ಯಾಸ್ ಹಾಕ್ಬೇಕು, ಮತ್ತೆ ನನ್ನ ಜೀವನ ನೋಡ್ಕೊಬೇಕು, ಮನೆ ಹೆಂಡತಿ ಮಕ್ಳು ಜೀವನನೂ ನೋಡ್ಬೇಕು. ಅದನ್ನೆಲ್ಲೂ ನನ್ಗೆ ಸಾಲ್ವ್ ಮಾಡಕ್ ಆಗ್ತಾ ಇಲ್ಲ ಮೇಡಮ್.
ಕಷ್ಟ ಆಗ್ತಾ ಇದೆ
ತುಂಬಾ ಕಷ್ಟ ಆಗಿದೆ ನನಗೆ ಅಂತಲ್ಲ, ಪ್ರತಿಯೊಬ್ಬ ಆಟೋ ಚಾಲಕರಿಗೂ ಎಲ್ಲರಿಗೂ ಕಷ್ಟನೇ
ಸರ್. ಈಗ ಇದರ ನಡುವೆ ಬೆಲೆ ಏರಿಕೆ ಆಗಿರುವಂತಹದ್ದು ಅದನ್ನ ಎಷ್ಟು ಹೊಡೆತ ಅನುಭವಿಸ್ತಾ ಇದ್ದೀರಾ
ಆಗಿದೆ ಮೇಡಮ್. ಈಗ 1 ಲೀಟರ್ ಹಾಲು ತಗೊಂಡ್ಬೇಕಾದ್ರೆ 7% ಜಾಸ್ತಿ ಇಕ್ಕಿದ್ದಾನೆ ಅಲ್ವಾ? ಎಲ್ಲರಿಗೂ ಗೊತ್ತಿರೋದೆ. ಇವಾಗ ಗ್ಯಾಸ್ ಹಾಕ್ಬೇಕಾದ್ರೆ ಎಷ್ಟು ತೊಂದರೆ ಇದೆ ಮೇಡಮ್ ನಮ್ಗೆ. 1 ಲೀಟರ್ ಗ್ಯಾಸ್ ಹಾಕ್ಬೇಕಾದ್ರೆ ಮಿನಿಮಮ್ ಅಂದ್ರೆ 3 ಜನನ ನಾವು ಬಾಡಿಗೆ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಆ ಬಾಡಿಗೆ ದುಡ್ಡು ಅಲ್ಲಿಗೆ ಹೊಂಟೋಗ್ಬಿಡುತ್ತೆ. ಇನ್ನು ನಾವೇನ್ ತಗೊಂಡೋಗೋದಿದೆ ಅಲ್ವಾ? ಕರೆಂಟ್ ಬಿಲ್ಲು ಎಲ್ಲ ಝೀರೋ ಮನ್ನಾ ಅಂತ ಮಾಡಿ ಇಟ್ಬಿಟ್ಟ ಸಿದ್ದರಾಮಯ್ಯ. ಇವತ್ತೇನ್ ಮಾಡಿದಾನೆ, ಎಲ್ಲ 1 to double, ಎಲ್ಲ ನಮ್ ದುಡ್ಡು ಮಹಿಳೆಯರಿಗೆ ಫ್ರೀ, ಎಲ್ಲ ಉಚಿತ ಉಚಿತ ಉಚಿತ. ಇನ್ನು ನಮ್ಗೆ ಯಾವ್ದು ಖಚಿತ ಅಲ್ವಾ? ಯಾವುದೂ ಇಲ್ಲ ಮೇಡಮ್. ನಾನು ಹೇಳಕ್ ಇಷ್ಟ ಮೇಡಮ್, ಮೊದಲು ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಿಸಾಕ್ಬೇಕು. ಮೊದಲು ನಮ್ಮ ಆಟೋ ಚಾಲಕರುಗಳೇ ಒಂದು ನೆಲೆ ಕೊಡಬೇಕು ಅಷ್ಟೇ.
ಸರ್? ಈಗ ಕೇವಲ ಇಲ್ಲಿ ಕೇಂದ್ರ ಸರ್ಕಾರ ಮಾತ್ರ ಅಲ್ಲ, ರಾಜ್ಯ ಸರ್ಕಾರನೂ ಏರಿಕೆ ಮಾಡಿದೆ, ಕೇಂದ್ರದಲ್ಲೂ ಏರಿಕೆ ಮಾಡಿದ್ದಾರೆ.
ಹೌದು ಮೇಡಮ್, ಮಾಡಿದ್ದಾರೆ ಮೇಡಮ್, ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಮಾಡಿದ್ದಾರೆ. ಅವ್ರು ಮಾಡಿರೋದು ಏನ್ ತೊಂದ್ರೆ ಇಲ್ಲ, ಎಲ್ಲ ನಮ್ ತಲೆ ಮೇಲೆ ಹಾಕ್ಬಿಟ್ಟಿದಾರಲ್ಲ, ಎಲ್ಲ ನಮ್ ಗಂಡಸ್ರ ತಲೆ ಮೇಲೆ ಹಾಕ್ಬಿಟ್ಟಿದಾರಲ್ಲ, ನಮ್ಮ ಗಂಡಸ್ರ ತಲೆ ಮೇಲೆ ಹಾಕ್ಬಿಟ್ಟಿದ್ದಾರೆ. ಏನ್ ಮಾಡ್ತಾರೆ ಎಲ್ಲರೂ ಆರಾಮಾಗಿ. ಇವಾಗ ಅಪಾರ್ಟ್ಮೆಂಟ್ ಅಲ್ಲಿ ಇರೋರ್ ಮಹಿಳೆಗಳು ಸುಮ್ನೆ ಅವರು ಆಧಾರ್ ಕಾರ್ಡ್ ತೋರಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಕಂಡಕ್ಟರ್ ಬಂದು ಸುಮ್ನೆ ಟಿಕೆಟ್ ಹಾಕ್ಕೊಡೋದು. ಅದೇ ನಮ್ಮ ಹತ್ರ ಮೊದಲು ಚೇಂಜ್ ಕೊಡಪ್ಪ, 2 ರೂಪಾಯಿ ಚೇಂಜ್ ಕೊಡು, 1 ರೂಪಾಯಿ ಚೇಂಜ್ ಕೊಡು ಅಂತಾರೆ. ಅದಕ್ಕೆ ಏನ್ ಮಾಡೋಣ ಸರ್ ನಾವು? ನೋಡಿ, ಇಷ್ಟೊಂದು ಆಟೋ ಇದೆ, ಅವರು ಬೆಳಗ್ಗೆಯಿಂದ ನಾವು ಒಣಿಕೊಂಡು ಇಲ್ಲಿ ನಿಂತಿರ್ತೀವಿ, ಒಬ್ರು ಬರಲ್ಲ ಮೇಡಮ್. ನೀವು ಕಣ್ಣಾರೆ ನೋಡಿ ಬೇಕಾರೆ, ಯಾರು ಬರ್ತಾ ಇಲ್ಲ. ಏನ್ ಮಾಡೋದು? ಇಷ್ಟೇ ಮೇಡಮ್ ನಾನು ಹೇಳೋದು.
ಸೊ ಇಲ್ಲಿ ನಮ್ಮೊಟ್ಟಿಗೆ ಇನ್ನೊಂದಷ್ಟು ಜನರಿದ್ದಾರೆ, ಅವ್ರನ್ನ ಸಹ ಮಾತಾಡ್ತಾ ಹೋಗ್ತೀನಿ. ಸರ್ ಬನ್ನಿ, ದಿನಾ ಸಹ ಓಡಾಡ್ತೀರಾ, ಬೆಂಗಳೂರಲ್ಲೇ ಇರ್ತೀರಾ, ಆಟೋದ ಮೂಲಕ ಸಾಕಷ್ಟು ಜನರನ್ನ ನೋಡ್ತೀರಾ, ಇದ್ರ ನಡುವೆ ಬೆಲೆ ಏರಿಕೆ ಬಿಸಿ ಎಷ್ಟು ಮಟ್ಟಿಗೆ ತಟ್ಟಿದೆ ತಮಗೆ?
ಮೇಡಮ್, ಸಮಸ್ಯೆ ಆಗ್ತಾ ಇದೆ ಅಂದರೆ ಒಂದು ಗ್ಯಾಸ್ ಸಮಸ್ಯೆ ಆಗ್ತಾ ಇದೆ, ಒಂದು ಈ ಟೂ ವೀಲರ್ ರ್ಯಾಪಿಡ್ಗಳು ಜಾಸ್ತಿ ಬಂದಿದೆ, ಬುಕ್ಕಿಂಗ್ಗಳು ಬರ್ತಾ ಇಲ್ಲ.
ಒಬ್ಬೊಬ್ರು ಕಸ್ಟಮರ್ ಏನು ಮಾಡ್ತಾರೆ ಗೊತ್ತಾ, ಮನೆ ಹತ್ರ ಹೋದ್ಮೇಲೆ ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಇಲ್ಲ ಹಾಕೊಂಡು ಅಂದ್ರೆ ಬಸ್ಗಳೆಲ್ಲ ಫ್ರೀ ಎಲ್ಲ ಬಂದಿದೆ, ಎಲ್ಲ ಅದಕ್ಕೆ ತೊಂದರೆ ಆಗ್ತಾ ಇದೆ ಮೇಡಮ್ ಅಷ್ಟೇ.
ಒಂದ್ ದಿನಕ್ಕೆ ಎಷ್ಟು ದುಡಿತೀರಾ, ಎಷ್ಟು ಉಳಿಯುತ್ತೆ?
ಮೇಡಮ್ ದುಡಿತೀವಿ ಮೇಡಮ್, 1500 ದುಡಿತೀವಿ ಒಂದು ದಿವಸಕ್ಕೆ. 500 ರೂಪಾಯಿ ಮಿಕ್ಕುತ್ತೆ, ಎಲ್ಲ ಹೋಗ್ಬಿಡ್ತದೆ. ಆ ಕಡೆ ಈ ಕಡೆ ಪೊಲೀಸ್ ಅವರು ಅಲ್ಲಿ ಇಲ್ಲಿ ಹಿಡಿಯೋದು, ಸಿಗ್ನಲ್ ಜಂಪು ಅದು ಇದು ಹಾಕೋದು, ಎಲ್ಲ ತೊಂದರೆ ಆಗ್ತಾ ಇದೆ.
ಓಕೆ,
ಬಸ್ಗಳು ಫ್ರೀ ಬಂದಿದಲ್ಲ, ಅದಕ್ಕೆ ತೊಂದರೆ ಆಗ್ತಾ ಇದೆ. ಅದಕ್ಕೆ
ಬಸ್ಗಳು ಫ್ರೀ ಬಂದಿರೋದಂದ್ರೆ ಎಷ್ಟು ತೊಂದರೆ ಆಗ್ತಾ ಇದೆ ತಮ್ಗೆ?
ಮೇಡಮ್ ಎಲ್ಲ ಬಸ್ಗಳು ಫ್ರೀ ಬಂದರೆ ಮನೆಯಿಂದ ನಡ್ಕೊಂಡು ಬಂದು ಬಸ್ ಮೇಲೆ ಹೋಗೋದವರು, ಇಲ್ಲಾಂದ್ರೆ ಆವಾಗಂದ್ರೆ ಆಟೋ ಬುಕ್ ಮಾಡೋದು, ಆಟೋ ಮೇಲೆ ಹೋಗೋದು ಅಷ್ಟೇ.
ಈಗ ಆಟೋ ಕಡೆ ಯಾರು ಬರ್ತಾ ಇಲ್ಲ.
ಯಾರು ಬರ್ತಾ ಇಲ್ಲ.
ನಾನು ಇವಾಗ 15 ವರ್ಷದಿಂದ ಓಡಿಸ್ತಾ ಇದ್ದೀನಿ ಗಾಡಿ. ಸಮಸ್ಯೆ ಅಂತ ಹೇಳ್ಕೊಳಕ್ಕಾಗಲ್ಲ, ಅಂಥ ಸಮಸ್ಯೆಗಳಿದೆ. ಈ ಮಿಡ್ಲ್ ಕ್ಲಾಸ್ ಜನಗಳಂತ ನಿಮ್ಗೆ ಗೊತ್ತಲ್ವಾ, ನಾವು ಆ ಕಡೆ ಸಾಯಕ್ಕೂ ಆಗಲ್ಲ, ಬದುಕೋಕ್ಕಾಗಲ್ಲ ಆ ಲೆವೆಲ್ ನಮಗೆ. ಈ ಬೆಲೆ ಏರಿಕೆ ಮಾಡಿ ಎಲ್ಲ ತುಂಬ ಕಷ್ಟಗಳಾಗ್ಬಿಟ್ಟಿದೆ. 1000 ರೂಪಾಯಿ ಸಂಪಾದನೆ ಮಾಡಿದ್ರೆ ಹೆಚ್ಚು. ಒಂದು ಬಿಸಿಲು, ಇನ್ನೊಂದು ಕಡೆ ಟ್ರಾಫಿಕ್ಗಳು ನೋಡಿ, ಕೈಗಳೆಲ್ಲ ಹೆಂಗಾಗಿರುತ್ತೆ, ಗಾಡಿ ಓಡಿಸಿ ಓಡಿಸಿ ಏನೂ ಮಾಡೋಕ್ಕಲ್ಲ, ಅಂಥ ಪೊಸಿಷನ್ ಆಗ್ಬಿಟ್ಟಿದೆ. ಬೆಲೆ ಏರಿಕೆ ಒಂದು ಕಡೆ ತುಂಬ ಕಷ್ಟಗಳಾಗ್ಬಿಟ್ಟಿದೆ. ಇನ್ನೇನು ಸ್ಕೂಲ್ ಓಪನ್ಗಳು, ಅಡ್ಮಿಷನ್ ಮಾಡಿಸ್ಬೇಕು, ಎಲ್ಲ ತುಂಬ ಕಷ್ಟಗಳಾಗೋಗ್ಬಿಟ್ಟಿದೆ.
ಓಕೆ ಸರ್, ಈಗ ಕೇಂದ್ರ ಸರ್ಕಾರದವರು ಏರಿಕೆ ಮಾಡಿದರೆ, ರಾಜ್ಯ ಸರ್ಕಾರದವರು?
ಎಲ್ಲ ಮಾಡೋರ, ಎಲ್ಲ ಮಾಡೋದು ಎರಡೂ ಸರ್ಕಾರ ಅದೇ ಹೇಳೋದು ನಾವು, ಎಲ್ಲರಿಗೂ ಹೇಳ್ತೀವಿ ನಾವು. ತುಂಬ ಪ್ರಾಬ್ಲಮ್ ಆಗ್ಬಿಟ್ಟಿದೆ ನಮಗಂತೂ. ಆದಷ್ಟು ಬೆಲೆ ಕಮ್ಮಿ ಮಾಡಿಸ್ಬಿಡಿ, ನಮಗೆ ನಮ್ಮ ಜೀವನಕ್ಕೊಂದು ದಾರಿ ತೋರಿಸ್ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ಓಕೆ
ಎಲ್ಲ ರೈಟ್ ಮಾಡ್ತಾರೆ, ಎಲ್ಲ ಬಡವ್ರ ತಲೆ ಮೇಲೆ ಹಾಕ್ತಾರೆ. ಏನ್ ಗೆದ್ದಿ ಏನ್ ಪ್ರಯತ್ನ? ಅವ್ರ ಮನೆ ಅವ್ರ ಅನುಕೂಲಕ್ಕೆ ಇಕ್ಕೋತಾರೆ. ಬಡವ್ರ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ರೋಡಿಗೆ ಬರ್ತಾರೆ, ಎಲ್ಲ ಕಷ್ಟಪಡ್ತಾರೆ, ತಿಂತಾರೆ. ಅವ್ರ MP MLAಗಳು, ಚೀಫ್ ಮಿನಿಸ್ಟ್ರು ಅವ್ರವ್ರ ಮನೆ ಅವ್ರವ್ರು ಹೆಂಡ್ತಿ ಮಕ್ಕಳು ನೋಡ್ಕೋತಾರೆ. ಎಲ್ಲ ಜಾಸ್ತಿ ಆದ್ರೂ ಬಡವ್ರ ತಲೆ ಮೇಲೆ ಹಾಕ್ತಾರೆ. ಏನ್ ಪ್ರಯೋಜನ? ನಾವು ಕಷ್ಟಪಟ್ಟು ನಾವು ತಿನ್ಲೇಬೇಕು, ಯಾವತ್ತಿದ್ರು ನಾವು ರೋಡಿಗೆ ಬರಲೇಬೇಕು. ಅವ್ರ ಹೆಂಡ್ತಿ ಮಕ್ಕಳೆಲ್ಲ ಅನುಕೂಲವಾಗಿ ಮನೇಲಿ ಇರ್ತಾರೆ. ನಾವೇನು ಹೇಳೋಣ ಹೇಳಿ?
ಏನಾಗಿದೆ ಬಡವ್ರಿಗೆ?
ಎಲ್ಲ
ಏನು ಒಳ್ಳೇದು ಮಾಡೋರೆ? ರೋಡಲ್ಲಿ ದುಡ್ಕೊಂಡು ತಿನ್ನೋದು ಕಮ್ಮಿ ಆಗಿಲ್ಲ ನಮಗೆ. ನಾವು ದುಡಿಬೇಕು, ನಾವು ತಿನ್ಬೇಕು. ಬಡವರು ಅಂತ ಸಾವುಕಾರ, ಅವರು ಸಾವುಕಾರ ಆಯ್ತವ್ರು, ನಾವೇನು ಸಾವುಕಾರ ಆಯ್ತಾ ಇಲ್ಲ. ನಮ್ಗೇನು ಹೆಲ್ಪ್ ಮಾಡ್ತಾ ಇಲ್ಲ ಅವರು.
ಸಾಹುಕಾರ ಆಗ್ಲಿ ಅಂತಾನೆ 2000 ಕೊಡ್ತಾರಲ್ಲ,
ಎಲ್ಲಿ ಕೊಡ್ತಾ ಇದಾರೆ ಮೇಡಮ್? ಕೊಡ್ತಾ ಇಲ್ಲ, ಯಾರಿಗೂ ಬಿಡ್ತಾ ಇಲ್ಲ.
ಫ್ರೀ ಬಸ್ ಕೊಟ್ಟಾರಲ್ಲ.
ಫ್ರೀ ಬಸ್ಸಲ್ಲಿ ನಾವು ಬಸ್ಸಲ್ಲಿ ಓಡಾಡ್ತೀವಾ? ನಾವು ಐಟಮ್ ಹಾಕೊಂಡು ಆಟೋದಲ್ಲಿ ಬರ್ತೀವಿ ಬೆಳಗ್ಗೆ ಆದ್ರೆ.
15 ರೂಪಾಯಿ ಆಗ್ಬಿಟ್ಟಿದೆ ಕಾಲ್ ಲೀಟರ್ ಹಾಲು ಅಂತ ಹೇಳ್ತಾರೆ.
ನಿಮಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ಇದ್ರಿಂದ?
ಸ್ವಲ್ಪ ಕಷ್ಟನೇ ಇವಾಗಿರೋ ಜನ್ರೇಷನ್ ಅಲ್ಲಿ. ಈ ತರ ಜಾಸ್ತಿ ಆಗ್ತಾ ಇದ್ರೆ ನಮಗೂ ಕಷ್ಟ, ನಾವು ಕಷ್ಟ ಪಡೋರೆ.
ಈಗ ದುಡಿಯೋದ್ರಲ್ಲಿ ಏನಾದ್ರು ಕೂಡಿಡಕ್ ಆಗ್ತಾ ಇದೆಯಾ, ಉಳ್ಸಕ್ ಆಗ್ತಾ ಇದೆಯಾ?
ಉಳ್ಸಕ್ಕಂತೂ ಆಗ್ತಾ ಇಲ್ಲ. ಈ ತರ ಎಲ್ಲ ರೇಟ್ಗಳು ಜಾಸ್ತಿ ಜಾಸ್ತಿ ಆಗ್ತಾ ಇದ್ರೆ ನಮ್ಗೆ ಉಳ್ಸಕ್ ಏನಿಲ್ಲ, ಏನು ಉಳ್ಸಕ್ ಆಗ್ತಾ ಇಲ್ಲ.
ಏನಾಗಲ್ಲ. ಮತ್ತೆ ಹೆಂಗ್ ಜೀವನ ಹೆಂಗ್ ನಡ್ಸ್ಕೊಂಡು ಹೋಗ್ತಿದ್ದೀರಾ?
ದುಡಿತೀವಿ, ಮನೆ ಖರ್ಚಾಗುತ್ತೆ, ಮಕ್ಳು ಸ್ಕೂಲು ಮತ್ತೆ ಇದು ಈ ತರ ಖರ್ಚುಗಳು, ಮನೆ ಹಾಲು, ಅಡಿಗೆ ಮಾಡೋದು ಎಲ್ಲ.
ಜನ ಕಷ್ಟನ ಅರ್ಥ ಮಾಡ್ಕೊಳ್ಳೋಕೆ ಹೇಳಿ ಫಸ್ಟು. ಸೆಕೆಂಡ್ ಏನಂದ್ರೆ, ಜನರು ಬಂದ್ಬಿಟ್ಟು ಕಷ್ಟಪಡೋರು ಈ ಬೆಂಗಳೂರಲ್ಲಿ 70% ಇದ್ದಾರೆ. 30% ಬಂದ್ಬಿಟ್ಟು ಏನೋ ಒಂದು ಜೀವನ ಮಾಡ್ತೀವಿ ಅಂತ ರೆಡಿಯಾಗಿರೋರೆ ಬೆಂಗಳೂರಲ್ಲಿ ಇರೋದು. ಸೊ ಇದರಲ್ಲಿ 70% ಕಷ್ಟಪಡೋರು ಕಷ್ಟನ ಅರ್ಥ ಮಾಡ್ಕೊಂಡು ಅವ್ರು ಏನಿದೆ 1 ರೂಪಾಯಿ ಆಗಲಿ 10 ರೂಪಾಯಿ ಆಗಲಿ ಆ ದುಡ್ಡು ಅಂತ ಬೆಲೆ ಕೊಟ್ಟು ಅದೇನಾಯ್ತೋ ಒಂದು ಬೆಲೆ ತಗೋವಾಗೂ 10 ರೂಪಾಯಿ ಜಾಸ್ತಿ ಇದೆ ಅಂತ ಜನ ನೋಡಿ ಕಷ್ಟಪಡ್ತಾರಲ್ವ, ಅದು 10 ರೂಪಾಯಿ ಕಮ್ಮಿ ಮಾಡೋಕೆ ಹೇಳಿ ಇನ್ನೂ ಜನ ಖುಷಿ ಪಡ್ತಾರೆ. ಸರ್ಕಾರ ಯಾವುದೇ ಬಂದ್ರು ಜನಕ್ಕೋಸ್ಕರ ಕಷ್ಟಪಡೋಕೆ ಹೇಳಿ, ಸರ್ಕಾರ ಇರೋದು ಜನ ನಂಬ್ಕೊಂಡು ಅಲ್ವಾ.
ಸೊ ಜನರಿಗೆ ಕಷ್ಟ ಕೊಡೋ ಥರ ಮಾಡಿದ್ರೆ ಸರ್ಕಾರ ಯಾವ್ದು ನಂಬಬೇಕು ಯಾವ್ದು ಬಿಡ್ಬೇಕು ಅಂತ ಗೊತ್ತಾಗಲ್ಲ. ಸರ್ಕಾರಕ್ಕೆ ಒಂದೇ ಮಾತು ಏನಂದ್ರೆ, ಜನ ಕಷ್ಟ ಅರ್ಥ ಮಾಡ್ಕೊಳ್ಳಿ, ಸರ್ಕಾರ ಉಳ್ಸ್ಕೊಳ್ತೀರಾ ಅಷ್ಟೇ.
ಓಕೆ, ಈಗ ತಮಗೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಸರ್ ಈ ಸದ್ಯಕ್ಕೆ?
ಮೇಡಮ್, ಏನಂದ್ರೆ ಇವಾಗ ಬೆಳಗ್ಗೆ ಎದ್ದೊಳ್ತೀವಿ, ದುಡಿತೀವಿ, ಅದು ನಮ್ಮ ಖರ್ಚಿಗೆ ಆಗ್ತಾ ಇದೆ. ಮನೆ ನಾವು ಏನ್ ನೋಡ್ಕೊಳಕ್ಕಾಗತ್ತೆ ಇಲ್ಲಿ? ಈಗ ಎಲ್ಲಾನು ಬಂದ್ಬಿಟ್ಟು ಮನೆ ಮೇಲೆನ ನಾವು ಬಿಟ್ಟಿದ್ರೆ ನಮ್ಮ ಜೀವನ ನಾವು ಮುಂದೆ ಹೆಂಗ್ ಲೀಡ್ ಮಾಡ್ತೀವಿ ಅಂದ್ರೆ ನಮ್ಗೆ ಕಷ್ಟ ಆಗ್ಬಿಡುತ್ತೆ. ಸೊ ನಮ್ಗೆ ಏನಂದ್ರೆ ದುಡಿಯೋದು ಸಾಕು ಹಂಗಾಗ್ಬಿಟ್ಟಿದೆ. ದುಡಿದ್ರೂ 1 ರೂಪಾಯಿ ಕೈಲಿ ನಿಂತ್ಕೊಳ್ತಾ ಇಲ್ಲ. ಈಗ ಎಲ್ಲ ರೇಟು ಜಾಸ್ತಿ ಆಗ್ಬಿಟ್ಟೈತೆ. ಅದರಿಂದ ನಮ್ಗೆ ಏನ್ ಸಿಗತ್ತೆ, ಏನ್ ಮಾಡ್ಬೇಕಂದ್ರೆ ನಮ್ಗೆ ಗೊತ್ತಾಗಲ್ಲ. ಸೊ ಜೀವನ ಹೆಂಗ್ ನಡೀತಾ ಹಂಗ್ ನಡೀತಾ ಇದೀವಿ. ಸರ್ಕಾರ ಅದು ಏನು ಸ್ಟೆಪ್ ತಗೊಳ್ತಾ ಗೊತ್ತಿಲ್ಲ. ಜನರ ಬಗ್ಗೆ ಅರ್ಥ ಮಾಡ್ಕೊಂಡು ನಡ್ಸಕ್ಕೆ ಮಾಡಿದ್ರೆ ಇನ್ನೂ ತುಂಬಾ ಖುಷಿ ಆಗಿರುತ್ತೆ.
ಆಗುತ್ತೆ ಅಂತ. ಸರ್, ಈಗ ಎರಡು ಸರ್ಕಾರಗಳು ಬೆಲೆ ಏರಿಕೆ ಮಾಡಿದಾವೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ.
ಓಕೆ
ಅವರವರ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಇವರು, ಅಂದ್ರೆ ಸರ್ಕಾರಗಳು ಎರಡೇ ಹೊಡೆದಾಡ್ತಾ ಇದ್ದಾವೆ. ಇದ್ರ ಮಧ್ಯೆ ಜನಸಾಮಾನ್ಯರು ನೀವೆಲ್ಲ ಏನ್ ಮಾಡ್ತಿದ್ದೀರಾ ಸರ್?
ಮೇಡಮ್, ನಾವು ಯಾರನ್ನ ನಾವು ಕೇಳಕ್ಕಾಗತ್ತೆ ಇಲ್ಲಿ? ಫಸ್ಟ್ ಸರ್ಕಾರ ನಮ್ಮ ಕಷ್ಟ ಏನಂತ ಅರ್ಥ ಮಾಡ್ಕೊಂಡ್ರೆ ನಾವು ಅವ್ರ ಬಗ್ಗೆ ಥಿಂಕ್ ಮಾಡ್ಬೋದು. ಇವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ನಾವು ಸೆಲೆಕ್ಟ್ ಮಾಡ್ತೀವಿ. ಸೊ ಅವ್ರು ಬಂದ್ಮೇಲೆ ನಮ್ ಕಷ್ಟ ಬರ್ತದ ನಾವು ಯೋಚನೆ ಮಾಡ್ತೀವ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಜನರು ತಮ್ಮ ಸಮಸ್ಯೆನ ಈಗಾಗ್ಲೇ ನಮ್ಮ ಅಶ್ವವೇಗ ಸುದ್ದಿವಾಹಿನಿಯೊಂದಿಗೆ ಹಂಚ್ಕೊಂಡಿದ್ದಾರೆ. ನಾವ್ ಯಾವುದೇ ಏರಿಯಾಗ ಹೋದ್ರೂ ಸಹ ಜನಸಾಮಾನ್ಯರು ಮಾತಾಡೋದಕ್ಕೆ ಹಿಂದೇಟ್ ಹಾಕಿದ್ರು ಆಟೋ ಚಾಲಕರು ಮಾತ್ರ ಮುಂದ್ ಬರ್ತಾರೆ. ನಮಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಮೇಡಮ್, ನಾವು ಬೆಲೆ ಏರಿಕೆಯಿಂದಾಗಿ ಇಷ್ಟೆಲ್ಲ ಜವಾಬ್ದಾರಿನ ನಡೆಸ್ಬೇಕು, ಜವಾಬ್ದಾರಿನ ಹೊತ್ತಿದೀವಿ ಅಂತ ಹೇಳಿ ಪ್ರತಿ ಏರಿಯಾದಲ್ಲಿ ಹೋದಾಗ್ಲೂ ಸಹ ಆಟೋ ಚಾಲಕರು ಮುಂದ್ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಬನಶಂಕರಿಯಲ್ಲಿ ಜನರನ್ನ ಮಾತಾಡ್ಸಕ್ ಬಂದಾಗ ನಮಗೆ ಸಿಕ್ಕಂತ ಈ ಜನರು ಹೇಳಿರುವಂತಹ ಮಾತುಗಳು. ಸೊ ಸರ್ಕಾರಗಳು ಎಚ್ಚೆತ್ತುಕೊಂಡು ಜನಸಾಮಾನ್ಯರ ಮೇಲೆ ಏನು ಹೊರೆ ಆಗ್ತಾ ಇದೆ ಅದೆಲ್ಲವನ್ನು ಕಡಿಮೆ ಮಾಡ್ಲಿ ಅನ್ನುವಂತಹದ್ದು ನಮ್ಮ ಆಶಯವಾಗಿದೆ. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಇನ್ನೊಂದು ಎಪಿಸೋಡ್ ಅಲ್ಲಿ ಮಾತಾಡ್ಸ್ತಾ ಅವರ ಸಮಸ್ಯೆಗಳೇನು, ಬೆಲೆ ಏರಿಕೆಯಿಂದಾಗಿ ಏನೆಲ್ಲ ತೊಂದರೆಗಳಾಗ್ತವೆ ಆಗ್ತಾ ಇದಾವೆ ಅಂತ ಹೇಳಿ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.